ಹೌದು.
ಆದ್ರಿಂದ ಇವೆರಡನ್ನೂ ಸಮನ್ವಯ ಮಾಡಿಕೊಂಡು ನೀನು ಹೋದಿ.
ಕಾಶಿಗೆ ಹೋದೆ.
ಕಾಶಿ.
ಹೋದಂತಹ ಪ್ರತಾಪ ಸೇನನ್ನು ಯಾಕೆ ಮಾತನಾಡಿಸಿದ ಮನೆಯ ಯಜಮಾನ
ನೇರ ಮನೆಗೆ ಹೋಗಿ ಯಾರೇ ಮನೆ ಯಜಮಾನ ಕೇಳಿದ್ರೆ ಓಡಿ ಬರಲಿಲ್ಲ.
ಓಡಿ ಬಂದ್ರೆ ಸರಿ.
ಹೌದು.
ಒಂದೊಮ್ಮೆ ಈ ಭಾರತ ವರ್ಷದಲ್ಲಿರುವಂತಹ ಗಂಡು ಬಲಿಗಳನ್ನೆಲ್ಲ ಸೇರಿಸುತ್ತಾ ಇರುವಂತಹ ಆತ ನನಗೆ ಮನ್ನಣೆಯನ್ನು ಕೊಡದೆ ನನ್ನನ್ನು ಧಿಕ್ಕರಿಸಿ ಯಾವ ಅವನು ನನ್ನನ್ನು ಕರೀತಾ ಇದ್ದವ ಅಂತ ಕೇಳಿದ್ರೆ
ಹಾ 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 ಪರೋಕ್ಷವಾಗಿಯೇ ನಿನ್ನನ್ನು ಧಿಕ್ಕರಿಸಿದವ, ನಿನ್ನನ್ನು ದೂರ ಇಟ್ಟು ಕಾರ್ಬಾರ್ ಮಾಡಲಿಕ್ಕೆ ಹೊರಟವ, ನಿನ್ನ ಮನೆ ಅಂಗಳದ ಒಕ್ಕಲ ಮಕ್ಕಳನ್ನು ತನ್ನ ಮನೆಯಲ್ಲಿ ಸೇರಿಸಿ ಒಂದು ರಕ್ತ ಕ್ರಾಂತಿಗೆ ಕಾರಣನಾಗುವವ, ಪ್ರತ್ಯಕ್ಷದಲ್ಲಿ ಮನ್ನಿಸ್ತಾನೆ ಹೇಳುವ ಭರವಸೆ ನಿನಗೆ ಬರಲಿಲ್ಲ.
ಹೌದು, ಹೌದು, ಹೌದು.
ಯಾರೇ ಮನೆ ಯಜಮಾನರು ಅಂತ ಹೇಳಿದಾಗ ನೋಡ್ತಾನೆ, ಯಾರಲ್ಲಿ ನಾಯಿ ಸರ್ಪಣೆ ಬಿಡ್ತೀಯ ಹೇಳಿದ ನಾದರೆ ಸಮ ಮರ್ಯಾದೆಯ ಪ್ರಶ್ನೆ.
ಹಾಗಾಗಿ
ಭೀಷ್ಮ ಅಲ್ಲ, ಹಸ್ತಿನಾವತಿ ಮರ್ಯಾದೆ.
ನಮ್ಮ ಪ್ರತಿಷ್ಠೆಯ ವಿಷಯ.
ಅದಕ್ಕೆ ಏನು ಮಾಡಿ?
ಆದ್ರಿಂದಲೇ ಅವನಾಗಿ ಬರಬೇಕು.
ಹಾ, ಏನು?
ಅದಕ್ಕೂ ಉಪಾಯ. ಮೊದಲು ಹೆಣ್ಣು ಮಕ್ಕಳನ್ನು ರಥ ಏರಿ ಏರಿಸಿಕೊಂಡೆ.
ಸರಿ ಉಂಟು, ಸರಿ ಉಂಟು, ಉತ್ತರ ಸರಿ ಉಂಟು. ನಾವು ಹುಡುಕುವುದಲ್ಲ ಅವನನ್ನು, ಅವ ನಮ್ಮನ್ನು ಹುಡುಕುವ ಹಾಗೆ ಮಾಡಬೇಕು.
ಹೌದು,
ಅದಕ್ಕಿರುವ ದಾರಿಗಳು ವಿಧಾನಗಳು ಎರಡು.
ಹಾ,
ಒಂದು ಅಸಂಸ್ಕೃತ ದಾರಿ, ಇನ್ನೊಂದು ಸುಸಂಸ್ಕೃತ ದಾರಿ.
ಹೌದು. ಅಸಂಸ್ಕೃತ ದಾರಿ ನಮಗೆ ಬೇಡ.
ಯಾಕಂದ್ರೆ ನೀನು ಸುಸಂಸ್ಕೃತ.
ಮದುವೆ ಮಂಟಪವನ್ನು ಹಾಳು ಮಾಡುವುದು, ಇತಿಮಿದ್ದವರಿಗೆಲ್ಲ ಹೊಡೆಯುವುದು, ಅದನ್ನು ನಮ್ಗೆ ಹೇಳಿ
ಮತ್ತೆ ಈ ಸಭೆ ಸಮಾರಂಭದಲ್ಲಿ ಕೆಲವರು ಗಲಾಟೆ ಮಾಡುವುದು ಯಾಕೆ? ಕಾಣಿಸಿಕೊಳ್ಳಿ.
ಅವರ ಲಕ್ಷ್ಯ ಆ ಕಡೆ ಹೋಗ್ಬೇಕು.
ನಾವು ಬಂದಿದ್ದೇವೆ ಅಂತ ಕಾರ್ಯಕರ್ತರಿಗೆ ಗೊತ್ತುಪಡಿಸುವ ಕ್ರಮವರು ಹಾಕಿ ಇದ್ದ ಆಸನ ತೆಗೆದು ಬಿಸಾಡುವುದು, ತೋರಣ ಹರಿಯುವುದು, ಮಕ್ಕಳು ಹೊಡೆಯುವುದು ಇತ್ಯಾದಿ. ಆಗ ಮನೆ ಯಜಮಾನ ಬಂದೇ ಬರ್ತಾನೆ, ಕೈ ಮುಗಿದ ಹೊಡಿಲಿಕ್ಕ ನಮ್ಗೆ ಅದು ಬೇಡ.
ಹಾ,
ನೀನು ಅಂತ ಸುಸಂಸ್ಕೃತನಾದ್ರಿಂದ ಏನು ಹೆಣ್ಮಕ್ಳನ್ನು ವಶೀಕರಿಸಿಕೊಳ್ಳಿ.
ಅದೇ ದಾರಿಗೆ ಹೌದು.
ಹೇಗೆ
ಏರಿರಿ ಎನ್ನಯ ರಥವನ್ನು, ಮೊದಲು ರಥವನ್ನ ಏರಿ ಅಂತೇಳಿ.
ಹೆಣ್ಮಕ್ಳು ಹೇಳಿ?
ಏನೋ ನಮ್ಮ ಕುಲದ ಪುಣ್ಯ ಯೋಗ ಯೋಗ ಮೂವರು ಏರಿಯೇ ಬಿಟ್ಟು.
ಹಾ, ಹೌದಲ್ಲ ಮಾರಾಯ, ಅದು ನಿನ್ನ ಪುಣ್ಯವೇ. ಯಾಕೆ ಗೊತ್ತುಂಟ? ಮೂವರಲ್ಲಿ ಒಬ್ಬರಾದರೂ ಏರದೆ ಹೋಗಿದ್ರೆ ಹಸ್ತಿನಾವತಿಯ ಮಾನ ಹರಾಜಾಯಿತು.
ಹಾ, ಮತ್ತೆ ನಮ್ಮ ಪುಣ್ಯ ಒಳ್ಳೆಯದು.
ಹೌದೇ ಹೌದು. ಹಾ
ಆವಾಗ ಬಂದ, ಆವಾಗ ಬಂದ,
ಹಾ, ಅವಾಗ ಬಂದ, ಬೀಗಿ ಬಂದನೋ ಬಾಗಿ ಬಂದ?
ಬಾಗಿ ಬಂದ, ಗಡಗಡ ನಡುಗುತ್ತಾ ಇದ್ದ, ಕೈ ಜೋಡಿಸಿಕೊಂಡಿದ್ದ.
ಹಾ ಹಾ ಹಾ
ಅಯ್ಯೋ, ನೀವು ಇಷ್ಟೊತ್ತಿಗೆ ಬಂದದ್ದು ಒಳ್ಳೇದಾಯ್ತು, ಏನೋ ಮೇಲು ಉಪಚಾರದ ಮಾತನ್ನಾಡಿದ.
ಹಾ ಹಾ, ಅದನ್ನು ತಲೆತಪ್ಪಿಸಿಕೊಳ್ಳುವ ವಿಧಾನವೇ
ಅಷ್ಟೇ ಅಷ್ಟೇ ಅಷ್ಟೇ. ಆವಾಗ ಘಂಟಾಘೋಷವಾಗಿ ಸಾರಿ,
ಏನಂತ?
ಈ ಹೆಣ್ಣು ಮಕ್ಕಳನ್ನು ನನ್ನ ಪುರಕ್ಕೆ ಒಯ್ತೇನೆ, ಯಾರಾದರೂ ವಿಕ್ರಮಗಳಿದ್ದರೆ ವಿರೋಧಿಸಬಹುದು, ಪ್ರತಿಭಟಿಸಬಹುದು.
ಯಾಕೆ ಯಾಕೆ ಆ ಘೋಷಣೆ?
ನೇರವಾಗಿ ಕರೆದುಕೊಂಡು ಹೋಗಬಹುದಿತ್ತು.
ಹೌದು,
ನಾಳೆ ನೋಡಿದವರು ಕೇಳಿದವರು ಕೈ ಕಾಲು ಬಾಲ ಸೇರಿಸಿ ಒಂದಕ್ಕೊಂದೂವರೆ ಸುದ್ದಿಯನ್ನು ಹೊರಡಿಸುವುದಿಲ್ವ?
ಹೌದು, ಭೀಷ್ಮ ತಗೊಂಡೋಗ್ತಾನೆ ಅಂತ ಗೊತ್ತಿರಲಿಲ್ಲ ಮಾತ್ರ, ಅವ ತಗೊಂಡೋಗ್ತಾನೆ ಅಂತ ಗೊತ್ತಾಗಿದ್ರೆ ಇವನ ಕೈ ನಾವು ನೋಡ್ಬೋದಿತ್ತು ಅಂತ ಹೇಳುವವರು ಇರ್ತಾರೆ.
ನಾವು ಹೌದು. ಆಮೇಲೆ ಹೇಳುವುದು ಬೇಡ, ಹೇಳುವುದಿದ್ರೆ ಎದುರುಗಡೆ ಹೇಳಿ.
ಹಾ, ಸಮ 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 ಉಂಟು, ಸಮ ಉಂಟು. ಮೂರು ಆರೋಪಕ್ಕೆ ಉತ್ತರ ಸರಿ ಉಂಟು. ಹಾ ಹಾ
ಅಷ್ಟು ಹಿರಿಯ ಈ ಸಾಲುವ ಏನು
ಹಾ ಹಾ ಹಾ, ಅಲ್ಲಿಗೆ ಬಾ, ಅಲ್ಲಿಗೆ ಬಾ. ಯಾಕೆ ಅಂತ?
ಅವ ನಾನು ಲೆಕ್ಕ ಹಾಕಿದೆ.
ಹಾ ಹ್ಮ್
ಪ್ರಾಯಶಃ ನೀವು ಹೇಳಿದ ಹಾಗೆ ತೋರಿಸಿಕೊಳ್ಳುವಂತಹ ಒಂದು ಹುಚ್ಚು ಹವ್ಯಾಸ ಬಂತು ಇವನಿಗೆ, ತನ್ನನ್ನು ತಾನು ಉದ್ಘಾಟಿಸಿಕೊಳ್ಳುವುದಕ್ಕೆ ಬೇಕಾಗಿ.
ನೀನು ಕರೆ ಕೊಟ್ಟಿ, ಉಳಿದವರೆಲ್ಲ ಅಪ್ಪನ ಹುಟ್ಟಿದವರು ಸಮ ಇದ್ರು, ಹಾಗಾಗಿ ಕೈಗೆ ಕರೆ ಇದ್ದ.
ಹೌದು ಹೌದು
ಇವ ಬೆಳಗಾತಿ ಇದ್ದು ನೀರು ಹಾಕದೆ ತಕೊಂಡಿದ್ದ, ಹಾಗಾಗಿ ಹಾಗೆ ತಿಳಿದೆ ತಿಳಿ ಸಾಗ ಸಾಗ.
ಹೌದು. ಮತ್ತೆ
ಆ ಕರೆಯ ಬೆನ್ನಿಗೆ ಬಂದಾಗ ಯಾರಾದ್ರೂ ಹಾಗೆ ತಿಳಿತಾರೆ.
ಅಲ್ವಾ?
ಹಾ ಹಾ ಹಾ.
ಆವಾಗ ಅಂತವರಲ್ಲಿ ಮಾತ್ರ ಪೆಟ್ಟೆ
ಕೆಲವು ಕಾಯಿಲೆಗಳಿಗೆ ಪೆಟ್ಟಿಗಿಂತ ಒಳ್ಳೆಯ ಔಷಧಿ ಮತ್ತೊಂದಿಲ್ಲ.
ಇಲ್ಲವೇ ಎರಡು ಕೊಟ್ಟಿದ್ದೇ ತಡ ತಲೆ ತಿರುಗಿ ಬಿದ್ದ, ಬಿದ್ದು ಎದ್ದು ಹೋದ.
ಆಮೇಲೆ
ಆಮೇಲೆ ಪ್ರತಾಪ ಸೇನ ಹೇಳಿದ, ಕನ್ಯೆಯರ ಕೈ ಪಿಡಿದು ಎನ್ನ ಕುಲಕೋಟಿಯನ್ನು ಉದ್ಧರಿಸಬೇಕು.
ಹೆಣ್ಣು ಹೆತ್ತವಲ್ವಾ?
ಹೌದು.
ಹ್ಮ್
ಆವಾಗ ನಾನು ಕೇಳಿದೆ, ನೀನು ಭೀಷ್ಮಾಚಾರ್ಯನಲ್ಲಿ ಅಲ್ವಾ ಹೇಳ್ತಾ ಇರುವುದು?
ಹ್ಮ್ ಹ್ಮ್
ಅವರಿಗೆ ಸೂಕ್ಷ್ಮ ಗ್ರಹಿಕೆ ಆಯಿತು.
ಹ್ಮ್
ಇನ್ನು ನಿಮ್ಮಿಷ್ಟ ಬಂದ ತರಗೈ.
ನೀನು ಹುಂಕಾರ ಮಾತ್ರದಿಂದ ಅವನನ್ನು ದುರುಗುಟ್ಟಿ ನೋಡಿದ್ದೇ ತರ ನಿಮ್ಮ ಇಷ್ಟ.
ಹಾ ಹೌದು.
ಸರಿ, ಆಯ್ತು.
ತಂದೆಯಾಗಿ ತನ್ನ ಹೊಣೆಗಾರಿಕೆಯನ್ನು ನನ್ನ ಹೆಗಲಿಗೆ ಹೊರಿಸಿದ.
ಹಾ ಹಾ ಹಾ.
ಕರೆದುಕೊಂಡು ಬಂದೆ. ಕರೆದುಕೊಂಡು ಬಂದಾಗ ಅವರಲ್ಲಿ ಕೇಳಿದ್ಯಾಕೆ?
ಯಾಕೆ ಅದೊಂದು ಪ್ರಶ್ನೆ ಉಂಟು.
ಗುರುಗಳೇ, ನಮ್ಮ ತಮ್ಮನಿಗೆ ಬೇಕಾಗಿರುವುದು ಹೆಣ್ಣಲ್ಲ, ಹೆಂಡತಿ.
ಹಾ ಹಾ ಹಾ.
ಬಲಾತ್ಕಾರ ಮಾಡಿದ್ರೆ ಹೆಣ್ಣುಗಳು ಸಿಗಬಹುದು, ಹೆಂಡತಿ ಸಿಗ್ಲಿಕ್ಕಿಲ್ಲ.
ಹೌದಂತೆ, ಹೊಳೆ ಉಳದ ಹುಡುಗಿಯ ಹೆಕ್ಕತ್ತಿಗೆ ಕೈ ಹಾಕಿ ಎಳ್ಕೊಂಡು ಬಂದು ಅಪ್ಪನಿಗೆ ಮದುವೆ ಮಾಡಿಸಿದ್ರೆ ಯಾರೂ ತಡೆಯೋರಿಲ್ಲ.
ಇಲ್ಲವೇ?
ಆದರೂ ಅವಳು ಮನಪೂರ್ವಕವಾಗಿ ಒಪ್ಪಿ ಬರಬೇಕು ಎಂಬುದರಿಂದ ನೀನು ಅವಳ ಸಮ್ಮತಿಯನ್ನು ಯಾಚಿಸಿದ್ರೆ ಅವಳ ಸಾಕು ತಂದೆಯ ಸಮ್ಮತಿಯನ್ನು ಅವಳ ಸಮ್ಮತಿ ಆಶ್ರಯಿಸಿ.
ಹಾ ಹೌದು.
ಹಾಗಾಗಿ ಅವ ಹೇಳಿದ ಗೆರೆ ದಾಟದೆ ನೀನು ಎಂಥದ್ರೆಲ್ಲ ತ್ಯಾಗ ಮಾಡಿ ಕರ್ಕೊಂಡು ಬಂದ.
ಹೌದು
ಆ ನ್ಯಾಯೇನ ಈ ಹುಡುಗಿಯರು ಮನಃಪೂರ್ವಕ ನಿನ್ನ ತಮ್ಮನನ್ನು ಒಪ್ಪಿದವರಾಗಬೇಕು ಅಂತ ಅವರ ಮನಸ್ಸನ್ನು ತಿಳಿಯುವುದಕ್ಕೆ ಪ್ರಯತ್ನಿಸಿ.
ಹೌದು ಹೌದು.
ಸರಿ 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 ಉಂಟು, ಸರಿ ಉಂಟು, ಸರಿ ಉಂಟು.
ಆವಾಗ
ಸರಿ ಉಂಟಲ್ಲ?
ಇಬ್ಬರು ಒಪ್ಪಿದರು.
ಹಾ
ಅಂಬಿಕೆಯ ಅಂಬಾಲಿಕೆಯರು ಒಪ್ಪಿದರು.
ಹಾ
ನನ್ನ ಲೆಕ್ಕದಲ್ಲಿ ಮೂರು ಒಪ್ಪುತ್ತಾರೆ ನಾನು ತಿಳಿದಿದ್ದಾರೆ.
ನೀ ತಿಳಿದದು ತಿಳಿದದು.
ಇಬ್ಬರು ಒಪ್ಪಿದರು.
ಹಾ ಹಾ
ಒಬ್ಬಳು ಮಾತ್ರ ನತಮಸ್ತಕಳಾಗಿ ಏನೋ ಯೋಚನೆ ಮಾಡ್ತಾ ಇದ್ದೆ, ಹಿರಿಯವಳ ಅಂಬೆ.
ಎಲ್ಲ ಮೊದಲು ಉತ್ತರಿಸಬೇಕಾಗಿದ್ದವರೇ ಅವಳು.
ಹೌದು,
ಅವಳೇ ಸುಮ್ಮನೆ ಇರುವಾಗ ಸಣ್ಣ ಮಕ್ಕಳು ಹೇಳಿಬಿಟ್ಟು. ಹಾ ಹಾ
ಆವಾಗ ಸ್ಪಷ್ಟವಾಗಿ ಹೇಳಿದ್ದರು, ನಿನ್ನ ತಮ್ಮನನ್ನು ಮದುವೆ ಆಗುವುದಕ್ಕೆ ನಾನು ಸಿದ್ಧಳಿಲ್ಲ, ಬದ್ಧಳಿಲ್ಲ.
ಎಲ್ಲ ಪುಣ್ಯಾತ್ಮ. ಈ ಭೂಮಂಡಲದಲ್ಲಿ ಹೆಣ್ಣು ಅಂತ ಹುಟ್ಟಿಕೊಂಡವರು ಹೊಂದಬಹುದಾದ ಅತ್ಯಂತ ದೊಡ್ಡ ಸೌಭಾಗ್ಯ ಅಂದ್ರೆ ಚಕ್ರವರ್ತಿ ಸಾರ್ವಭೌಮನ ಕೈ ಹಿಡಿಯುವುದು.
ಹೌದು,
ಅಂಥ ಕೊಡುಗೆಯನ್ನು ಕೊಡುವಾಗಲೂ ಬೇಡ ಅಂತ ಹೇಳ್ತಾರೆ ಅಂದ್ರೆ ಕುತೂಹಲ ನಿನಗೂ ಮೂಡ್ಬೇಕು.
ಕಾರಣ ಕೇಳಿ ಹೇಳಿದ್ಲು.
ಏನು?
ಮದುವೆಯ ಮೊದಲ ದಿವಸ ವನವಿಹಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವಾತ ನನ್ನ ಪಂಥಾವಾನವನ್ನು ಕೇಳಿ ಪ್ರತಿಭಟಿಸಿದ ಆ ಸಾಲ್ವನನ್ನು ಅವಳು ನೋಡಿ ಮೆಚ್ಚಿದಳಂತೆ, ಆತನು ಮೆಚ್ಚಿದ್ದ.
ಸಾಲ್ವ ಸವಾ ಸವಾ ಹಾ
ಪರಸ್ಪರರು ಮಾತಿನ ವಿನಿಮಯ ಮಾಡಿಕೊಂಡಿದ್ದಾರಂತೆ.
ಹಾ ಹಾ
ನಿನ್ನನ್ನು ನಾನು ಮದುವೆ ಆಗ್ತೇನೆ, ನನ್ನ ಅಪ್ಪ ನನ್ನ ತಂಗಿಯನ್ನು ಯಾರಿಗೆ ಕೊಟ್ಟು ಮದುವೆ ಮಾಡಿ ನಾನು ನಿನ್ನನ್ನೇ ಮದುವೆ ಆಗ್ತೇನೆ.
ಹಾ ಹಾ ಹಾ
ಹೀಗೆ ಭಾಷೆ ಕೊಟ್ಟು ಆತನಲ್ಲಿ ತಾನು ಅನುರಕ್ತಳಾದ ಮೇಲೆ
ಹಾ ಹಾ ಹಾ
ಮಾತಿನಿಂದ ಮನಸ್ಸಿನಿಂದ ಅವನ ವಧುವಾದ ನಾನು ನಿನ್ನ ತಮ್ಮನನ್ನು ಮದುವೆ ಆಗುವುದಕ್ಕೆ ಹೇಗೆ ಸಾಧ್ಯ?
ಹ್ಮ್. ಹಾಗಾದ್ರೆ ಹುಡುಗಿಗೆ ಎಷ್ಟು ಪ್ರಜ್ಞೆ ಉಂಟು ನೋಡಿ. ಅನ್ಯರಿಗೆ ಮಾತು ಕೊಟ್ಟು ತನ್ನ ಮಡಿವಂತಿಕೆಯನ್ನು ಕೆಡಿಸಿಕೊಂಡಿರುವಾಗ ಚಕ್ರವರ್ತಿ ಸಾರ್ವಭೌಮನ ಕೈ ಹಿಡಿಬಾರದು, ತನ್ನ ಪಾತ್ರತೆ ಸಾಲದು ಹೇಳುವ ಪ್ರಜ್ಞೆ ಉಂಟು.
ಒಪ್ಪಿದ, ಅದನ್ನು ಒಪ್ಪಿಬಿಟ್ಟ.
ಹಾ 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 ಹಾ
ಆದ್ರೆ ತಲೆ ಬಿಸಿಯಾಯ್ತು.
ಯಾಕೆ ಯಾಕೆ
ಛೇ, ಮಾತಿನಿಂದ ಮನಸ್ಸಿನಿಂದ ಮತ್ತೊಬ್ಬನ ಹೆಂಡತಿಯಾದಂತಹ ಅವಳನ್ನು ತಂದಾಯ್ತಲ್ಲ, ನಡೆದ ಕಾರ್ಯಕ್ಕೆ ಮುಂದೇನ ಮಾಡಿಕೊಡು ಅಂತ ನಾನು ಯೋಚನೆ ಮಾಡಿದ್ದು ನನಗೆ ದಾರಿ ಗೊತ್ತಾಗದೆ ಅಲ್ಲ,
ತಂದಾಯ್ತಲ್ಲ? ಹ್ಮ್. ದಾರಿ ಯಾವುದು?
ನನಗೆ ದಾರಿ ಗೊತ್ತಾಗದೆ ಅಲ್ಲ ಗುರುದೇವ.
ಯಾವುದು ದಾರಿ?
ದಾರಿ ನಾನು
ಹಾ, ಅವನ ಸೊಟ್ಟು ಅಲ್ಲಿಗೆ ಹೋಗುವುದು, ಅವನು ಕಳಿಸಿಕೊಡುವುದು ಒಂದೇ.
ಹೋಗ್ಬೋದು ಹೇಳ್ಬೋದು. ಹೌದು, ಆದರೆ ನಾನು ಹೋಗುವುದಿಲ್ಲ, ನೀನ್ ಏನು ಬೇಕಾದ್ರೂ ಮಾಡುವಂತವಳು ಅಲ್ಲೇ ಕುಳಿತುಕೊಂಡ್ರೆ.
ಮತ್ತೆ ಕೇಳಿದ್ದೆ. ಹಾ ಹಾ, ಹುಡುಗಿ ಸೀದದ್ದಲ್ಲ ಅಂತ ಗೊತ್ತಾಯ್ತು ಅಲ್ವಾ?
ಹೌದು, ಹಾ ಹಾ,
ಸ್ವಯಂವರದ ಮುನ್ನ ದಿನ ಕಂಡವರಿಗೆ ಮಾತು ಕೊಟ್ಟಿರಬಹುದಾದ, ಅದು ಸ್ವಜಾತಿಯವನಿಗಲ್ಲ. ಏನು ಮಾಡುವ, ಇತ್ತೀಚೆಗೆ ಅದೊಂದು ಕಾಯಿಲೆ ಜೋರಾಗಿದೆ. ಎಲ್ಲ ವಿಜಾತಿ ಹುಡುಗರನ್ನೇ ಆಶ್ರಯಿಸುವಂತ ಚಟ ಶುರುವಾದ್ರೆ.
ಜಾತಿಯವರಿಗಿಲ್ಲ.
ಆದ್ರಿಂದ ಹುಡುಗಿ ಸೀದದ್ದಲ್ಲ, ಹೋಗು ಸಾಲ್ವನಲ್ಲಿಗೆ ಅಂತ ಹೇಳಿದಾಗ ಒಪ್ಪಿಕೊಂಡ್ರೆ ಪುಣ್ಯ.
ಹಾ, ಹೌದು
ನಾನು ಹೋಗುವುದಿಲ್ಲ ಅಂದ್ರೆ ಮತ್ತೆ ಹೊಸ ಸಮಸ್ಯೆಗೆ ಕಾರಣ ಆಗ್ತದೆ.
ಹೌದು.
ಆದ್ರಿಂದ ಅವಳ
ಅವಳ ಬಾಯಿಂದಲೇ ಹೇಳಿಸಬೇಕು ಅಂತ ಮುಂದೇನು ಮಾಡ್ಕುದು ಮುಂದೇನು ಮಾಡ್ಕುದು ಅಂತ ಯೋಚನೆ ಮಾಡಿದೆ.
ಶುಕ್ರಾಚಾರ್ಯರ ಮಂತ್ರಾಕ್ಷರ ತಗೊಂಡದ್ದು ಒಳ್ಳೆದಾಯ್ತು.
ಇದು ಶುಕ್ರ ನೀತಿಯ ಹೌದು, ಅರ್ಥಶಾಸ್ತ್ರವೇ
ವ್ಯವಹಾರ ಕೌಶಲ, ಅರ್ಥಶಾಸ್ತ್ರ, ಶಬಾಸ್ ಶಬಾಸ್. ಹಾ ಹಾ, ಅವಳೇನು ಏನು
ಆವಾಗ ಅವಳು ಹೇಳಿದ್ದ, ನೀನೇನೋ ಯೋಚನೆ ಮಾಡುವುದು ಬೇಡ, ಎಂದಿಗೈತಾಳೆಂದು ಕಾಯುತ್ತಿಯ ಸಾಲುವನಲ್ಲಿಗೆ ಕಳುಹಿಸು.
ಬೇಡ, ಶಬಾಸ್, ಅದು ಅವಳ ವಿಶ್ವಾಸ.
ಹೌದು,
ಸಾಲ್ವ ಮನೆ ಒಳಗಿಲ್ಲ, ಅಂಗಳದಲ್ಲೇ ನಿಂತಿದ್ದಾನೆ ಕಾಯ್ತಾ ಅಂತ.
ಅವಳ ಬಹಳ ಸಂತೋಷ ಆಯಿತು. ಮತ್ತೆ ತಡ ಮಾಡ್ಲಿ.
ಹಾ, ಕೂಡಲೇ ಯಾರಲ್ಲಿ ನಮ್ಮ ಸೈನಿಕರು ಬರ್ಲಿ, ನಾಲ್ಕು ಜನ ಅಂಗರಕ್ಷಕರು
ಏನು ಹೇಳ್ತೀರಿ? ಸೈನಿಕರು, ಅಂಗರಕ್ಷಕರು
ಸುರಕ್ಷಿತವಾಗಿ ಸಾಗುವುದಕ್ಕೆ.
ಆ ಅವಳಿಗೆ ಆ ಅಪಾಂತೆಯನ್ನ ಇಚ್ಛಿಸಿರುವಂತ ಅಡ್ಡಪಂಕ್ತಿಯನ್ನು ಮದುವೆ ಆಗುತ್ತಿರುವಂತ ಆ ಅಂಬೆಯೊಟ್ಟಿಗೆ ನಮ್ಮ ಗೌರವ ರಕ್ಷೆ ಬೇಕಾ?
ಹಸ್ತಿನಾವತಿ ಯಾರಿಗೆ ಗೌರವ ರಕ್ಷೆ ಕೊಡುವುದು? ಯಾವ ಸೀಮೆ?